ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಇವತ್ತು ನಾವು ಯೋಗ ಕ್ಲಾಸಿಗೆ ಹೋಗ್ತಾ ಇದ್ದೀವಿ. ಯಾರೇ ಆದ್ರೂ ದಾವಣಗೆರೆಯಲ್ಲಿ ಇದ್ದರೆ ಬನಶಂಕರಿ ದೇವಸ್ಥಾನದ ಪಾರ್ಕ್ ಹತ್ರ ಯೋಗ, ಫ್ರೀ ಯೋಗ ಇದೆ, ಬನ್ನಿ. ಈಗ ಟೈಮು ಐದು ನಲ್ವತ್ತಾಯಿತು. ಹೇಳೋದು ಒಂದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಹೋಗ್ತಾ ಇದ್ದೀವಿ. ಐದು ನಲ್ವತ್ತರಿಂದ ಎಂಟು ಏಳುವರೆ ಅಂತಂದು ಹೇಳಿದ್ದಾರೆ. ಎಂಟಂತ ಇವತ್ತಿಗೆ ನಾವು ನಾಲ್ಕು ದಿನ ಆಯಿತು ಹೋಗ್ತಾ, ಐದು ದಿನ ಆಯಿತು ಹೋಗ್ತಾ. ನೋಡಿ, ಇಲ್ಲಿ ಅಮ್ಮನ ದೇವಸ್ಥಾನಕ್ಕೆ ಅಮ್ಮನ ಕೈ ಮುಗ್ದು ಹೋಗೋಣ ಬಂದ್ವಿ. ದೇವಸ್ಥಾನ
ಸರಿ ಬರ್ತದೆ, ಹೋಗಿ ಕೈ ಮುಗ್ದು.
ದಿನ ನೋಡಿ, ದಾವಣಗೆರೆಯಲ್ಲಿ ಹತ್ರ ಯಾವ್ದಾದ್ರು ಇದ್ದರೆ ಬರ್ಬೋದು, ಫ್ರೀಯಾಗಿ ಹೇಳ್ಕೊಡ್ತಾರೆ. ಎರಡು ತಿಂಗಳು ಮಕ್ಕಳಿಗೆ ಬೇಸಿಗೆ ರಜಕ್ಕೆ ಮನೇಲಿ ಕುಂದ್ರಬೋದು. ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸ್ಕೊಂಡು ಕರ್ಕೊಂಬಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಆ ಮಕ್ಕಳ ಜೊತೆ ನಾವು ಬಂದು ಮಾಡ್ಬೋದು. ಎಲ್ಲರೂ ಮಾತಾಡ್ತಾರೆ, ದೊಡ್ಡವರು ಚಿಕ್ಕವರು. ನಾನು ಇವತ್ತಿಗೆ ಐದು ದಿನ ಆಯಿತು. ನೋಡಿ, ಮಾಡ್ತಾ ಇದ್ದಾರೆ. ಎಷ್ಟು ಕತ್ತಲೆ ಇದ್ರೂ ಎಷ್ಟು ಫ್ರೆಶ್ಶು. ಏನು ಬೆಳಗಿಂದ ಚಿಲಿಪಿಲಿ ನಾದಗಳು ಎಷ್ಟು ಚೆನ್ನಾಗಿ ಕೇಳಿಸುತ್ತೆ. ಹೂವು ನೋಡಿ ಎಷ್ಟು ಚೆನ್ನಾಗಿ ಅಳ್ಕೊಂಡಿದ್ದಾವೆ. ಈ ಗಿಡ ತುಂಬ ಯೆಲ್ಲೋ ಕಲರು ತುಂಬ ಚೆನ್ನಾಗಿದ್ದಾವೆ ನೋಡೋಕ್ಕೆ. ಬಂದಿಲ್ಲ ಹೌದಾ, ಬಂದಿದ್ದಾರೆ, ಅವ್ರು ಕಲ್ಸೋರು ಬಂದಿದ್ದಾರೆ.
ಅಲ್ಲಿ ಕುಂತಾರ ನೋಡಿ.
ನಾವೇ ಫಸ್ಟು. ಬೆಳಗ್ಗೆ ಬೇಗ ಬಂದರೆ ಚೆನ್ನಾಗಿರುತ್ತೆ, ಫ್ರೆಶ್ ಗಾಳಿ ತೊಗೊಂಡು ಮಕ್ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಬಂದಿದ್ದೀವಿ. ನೀವು ಹತ್ರ ಯಾರಾದರೂ ಇದ್ದರೆ ಬನ್ನಿ. ಕತ್ಲಿದೆಯಲ್ಲ, ಅದಕ್ಕೆ ಕಾಣಿಸ್ತಿಲ್ಲ.
ಯೋಗ ಕ್ಲಾಸ್ ಮುಗಿದ್ಮೇಲೆ ನೋಡಿ, ಅವರು ಮಕ್ಕಳಿಗೆಲ್ಲ ಆಕ್ಟಿವಿಟಿ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂದರೆ, ಸ್ವಚ್ಛತಾ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡೋದು, ನಾವು ಮಾಡುವಂಥ ಯೋಗದ ಜಾಗ ಕ್ಲೀನಾಗಿರಬೇಕು, ಆ ಜಾಗದಲ್ಲಿ ಮತ್ತೆ ಬೇರೆಯವ್ರು ಬಂದು ಆಟ ಆಡ್ಬೋದು ಅನ್ನೋದನ್ನು ಸ್ವಚ್ಛತಾ ಕಾರ್ಯಕ್ರಮ ಎಷ್ಟು ನೀಟಾಗಿ ಹೇಳ್ಕೊಡ್ತಾರೆ. ಇದೆಲ್ಲ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು, ಕಲಿಸ್ಬೇಕು. ಮನೇಲಿ ಕುತ್ಕೊಂಡಿದ್ರೆ ಏನೂ ಆಗಲ್ಲ. ನೋಡಿ, ಆ್ಯಕ್ಟಿವಿಟಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಮಕ್ಕಳು ಅಂತಂದರೆ.
ಫೋನ್ ತಂದಿರಾ?
ನಮ್ಮ ಪಾಪುನೂ ಮಾಡ್ತಾಯಿದ್ದಾನೆ.
ಕುಂದ್ರಿಸ್ಕೊಂಡಿದ್ರೆ ಆಗಂಗಿಲ್ಲ.
ಅವ್ನ ಮನೆಯಲ್ಲಿ ಏನೂ ಕೆಲಸ ಮಾಡಲ್ಲ ಅಂತಂದ್ರೂ ಇಲ್ಲಿ ಎಲ್ಲ ಕಡೆ ಕೆಲಸ
ಇದು ನಮ್ದು ನೋಡ್ರಿ ಎಷ್ಟು ಕಾಡು ಥರ ಆಗೈತಿ.
ಏನು ಜಗತ್ತು ಕಾಣಲ್ಲ ನೆನ್ಪಿಟ್ಕೊಳ್ರಿ.
ಅಡ್ಡಾಡಿ ಎಲ್ಲ ಮಾಡ್ತಾಯಿದ್ದಾನೆ.
ಹ್ಞೂ
ಕಸ ತುಂಬೋದಾಗಲಿ, ಎತ್ಕೊಂಡು ಹೋಗೋದಾಗಲಿ.
ಬ್ಯಾಂಕ್ ಬಂದವರು ಅವನೇ ಅವನ ಹೆಂಡ್ತಿ ಅಷ್ಟೇ, ಬೇರೆ ಯಾರು ನೋಡಲ್ಲ.
ನೋಡಿ ಮಕ್ಕಳಿಗೆ, ನಿಮ್ಮ ಮಕ್ಕಳನ್ನು ಇದೇ ರೀತಿ ಬೇಸಿಗೆ ರಜೆಯಲ್ಲಿ ಆ್ಯಕ್ಟಿವಿಟಿಯಾಗಿ
ತಂದೆ ತಾಯಿಗಳು ನೋಡ್ಬೇಕಂದ್ರೆ ಫೇಲ್ ಆಗ್ಬೇಕು ಅವ್ರು. ಕಡಿಮೆ ಮಾರ್ಕ್ಸ್ ತೆಗಿಬೇಕು,
ಹೌದು, ತಂದೆ
ಬೆಳೆಸ್ಬೇಕು, ಆ ಆ್ಯಕ್ಟಿವಿಟಿ
ಸ್ಟ್ರಗಲ್ ಮಾಡ್ಬೇಕು,
ತಾಯಿ ಸೇವೆ ಮಾಡ್ತಾರ.
ಕಲಿಸ್ಬೇಕು ಅನ್ನೋದಿತ್ತಂದರೆ ಇವರೇ ನೋಡಿ, ಇವರೇ ಕಲಿಸೋದು.
ಸ್ಟ್ರಗಲ್ ಮಾಡ್ಬೇಕು. ಕಷ್ಟ ಅನ್ನೋದು ಅವನಿಗೆ ಗೊತ್ತಾಗ್ಬೇಕು.
ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ ಮಕ್ಕಳಿಗೆ ಇದನ್ನು ಒಳ್ಳೆಯದು ಕೆಟ್ಟದ್ದು ಅನ್ನೋದನ್ನ. ನೀವು ದಾವಣಗೆರೆಯಲ್ಲಿ ಯಾರೇ ಇದ್ರೂ ಬನಶಂಕರಿ ದೇವಸ್ಥಾನ ಇದೆ, D C M park, Banashankari ದೇವಸ್ಥಾನದ ಹತ್ರ ಬಂದುಬಿಟ್ರೆ ಬೆಳಗ್ಗೆ ಐದು ಗಂಟೆಯಿಂದ ಇವತ್ತು ಒಂಬತ್ತು ಗಂಟೆ ಮಟ್ಟ ಆಯಿತು. ಎಲ್ಲ ಇವೆಲ್ಲ ಮಾಡೋ ಅಷ್ಟರಲ್ಲಿ ಎಲ್ಲ ಮಕ್ಕಳು ಎಷ್ಟು ತೇ ಏನಂತ ಹೇಳೋದು, ಅಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ದಾವೆ ಅಂದರೆ ಮನೇಲಿ ನಾವು ಏನು ಹೇಳಿದ್ರು ಮಾಡಲ್ಲ. ಇಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾವೆ, ಎಷ್ಟು ಮಕ್ಕಳು ಬಂದಿದ್ದಾವೆ ಇವತ್ತು ಅಂತಂದರೆ ಭಾಳ ಚೆನ್ನಾಗಿರುತ್ತೆ. ಯೋಗ ಮತ್ತು ಯಾರು ಯಾವ ಥರ ಶ್ಲೋಕಗಳು ಹೇಳ್ಕೊಡ್ತಾರೆ, ಭಾಳ ಚೆನ್ನಾಗಿರುತ್ತೆ.
ಅಲ್ಲೊಂದು ಗಿಡ ಐತೆ ನೋಡು, ಅಲ್ಲೈತೆ ನೋಡು, ತಗೊಂಡ್ರೆ ಬಿಡೋರು.
ನೀವು ಬ ಮಕ್ಕಳನ್ನ ಕಳಿಸ್ಬೋದು. ಫ್ರೀಯಾಗಿ ಎರಡು ತಿಂಗಳಿರುತ್ತೆ ಬೇಸಿಕ್ಕು. ಅಲ್ಲಿ ಇಲ್ಲಿ ಸಮ್ಮರ್ ಕ್ಯಾಂಪ್ ಅಂತೆ, ಅಲ್ಲಿ ಇಲ್ಲಿ ಹೋಗೋ ಬದಲು ಈ ಥರ ಒಂದು ಆ್ಯಕ್ಟಿವಿಟಿ ಕಲಿಸಿದ್ರೆ ಭಾಳ ಚೆನ್ನಾಗಿರುತ್ತೆ.
ಹ್ಞೂ
ನೋಡಿ, ನೀವು ನಿಮ್ಮ ಮಕ್ಕಳನ್ನು ಕಳಿಸಿ. ನಾನೂ ಬರ್ತಾಯಿದ್ದೀನಿ ನಮ್ಮ ಪಾಪನ ಜೊತೆಗೆ. ದೊಡ್ಡೋರೇ ನಾವು ನಾಲ್ಕೈದು ಜನ ದೊಡ್ಡೋರು ಬರ್ತಾಯಿದ್ದೀವಿ. ಮಕ್ಕಳ ಜೊತೆಗೆ ನಾವು ಮಕ್ಕಳಾಗಿ ಯೋಗ ಮಾಡಿದರೆ ನಮ್ಮ ಹೆಲ್ತಿಗೂ ತುಂಬ ಒಳ್ಳೆಯದು. ನೋಡಿ, ಆರೋಗ್ಯ ದೃಷ್ಟಿ, ಆರೋಗ್ಯವೇ ಭಾಗ್ಯ ಅಂತಂದು ನಾವು ಮನೇಲಿ ಬರೀ ಊಟ, ಅಡುಗೆ, ತಿಂಡಿ ಇವೇ ಮಾಡ್ಕೊತ ಹೋದರೆ ಇಂಥವೆಲ್ಲ ಕಲಿಸ್ಬೇಕು. ನಾವು ಹೇಳಿದ್ರೆ ಕೇಳಲ್ಲ ನೋಡಿ, ಎಷ್ಟು ಕೆಲಸ ಮಾಡ್ತಾರೆ, ಮನೇಲಿದ್ದರೆ ಮಾಡಲ್ಲ.
ಏ ಇನ್ನೊಂದು ಸ್ವಲ್ಪ ನೀಟಂಗೆ ಗಿಡಕ್ಕೆ ತುಂಬ್ರಿ, ನೀಟಂಗೆ ಐತೆ ನೋಡಲ್ಲಿ. ಸಾಕು ಸಾಕು ನೋಡು, ಅದೆಲ್ಲ ಕಸ ತಗೊಳ್ರಿ.
ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕಸ ತುಂಬ್ಕೊಂಡು ಹೋಗಿ
ಎರಡು ಕೈಯಾಗ ಹಿಂಗೆ ಮಾಡ್ಕೊಳ್ರಿ.
ಭಾಳ ಚೆನ್ನಾಗಿ ಹೇಳ್ಕೊಟ್ರು.
ಅಲ್ಲೊಂದು ಕೆಟ್ಟೋಗಿದ್ದ ಚಪ್ಪಲ್ ಐತೆ ನೋಡು, ಅದನ್ನು ಹಾಕೊಳ್ರಿ. ಅದೇ ಹಾಂ ಹಾಕೊಳ್ರಿ.
ನೀವು ದಾವಣಗೆರೆಯಲ್ಲಿ ಎಲ್ಲೇ ಇದ್ರೂ ಪರವಾಗಿಲ್ಲ, ದಾವಣಗೆರೆ ಹತ್ರ ಇದ್ದರೆ, ಡಿ ಸಿ ಎಮ್ ಹತ್ರ ಇದ್ದರೆ ಬರ್ಬೋದು.
ದೂರ ಸರೀರಿ, ದೂರ ಸರೀರಿ.
ಎರಡು ತಿಂಗಳಿರುತ್ತಿದು. ದೊಡ್ಡವರು ಸರ್ಗಳು ಅವ್ರ ಜೊತೆ ಕೆಲಸ ಮಾಡ್ತಾರೆ. ನೋಡಿ, ಇವರು ಅವರು ಸರ್ ಇದ್ದಾರಲ್ಲ, ಅವರು ದೊಡ್ಡ ಆಫೀಸರ್ ಅಂತೆ, ಆದ್ರೂ ಮಕ್ಕಳ ಜೊತೆ ಎಷ್ಟು ಕೆಲಸ ಮಾಡ್ತಾಯಿದ್ದಾರೆ ಅವರೂ. ಎಲ್ಲ ನೋಡೋಕ್ಕೆ ಒಂಥರ ಖುಷಿ ಆಯಿತು ಬೆಳಗ್ಗೆ. ಮತ್ತು ಸ್ನ್ಯಾಕ್ಸು ಕೊಡ್ತಾರೆ. ಏನಪ್ಪ ಅಂದರೆ ದಿನ ಒಬ್ಬೊಬ್ಬರು ಒಂದೊಂದು ತಿಂಡಿ ಪ್ರಸಾದ ಅಂತಂದು ಹೇಳ್ಬಿಟ್ಟು ಕೊಡ್ತಾರೆ. ಇವತ್ತು ಪೇರ್ಲೆಕಾಯಿ, ಕರ್ಬೂಜಿ ಹಣ್ಣು ಎಲ್ಲ ಮಕ್ಕಳಿಗೂ ತಿನ್ನಿಸಿ, ಯಾರಿಗೂ ಭೇದ ಭಾವ ಅನ್ನೋದಿಲ್ಲ, ನಿಧಾನವಾಗಿ ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ. ಮಕ್ಕಳು ಸ್ಕೂಲಲ್ಲಿ ಯಾವ ಥರ ಇದ್ದಾರೋ ಇಲ್ಲಿಯೂ ಅದೇ ಥರ. ಬಂದು ಐದಾರು ದಿನ ಆಗಿದೆ ಅಷ್ಟೇ, ಮಕ್ಕಳು ಅಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಸರಿಗಾಗಲಿ ಅಲ್ಲಿ ಕೆಲಸ ಮಾ ಕೆಲಸ ಏನೇ ಹೇಳಿದ್ರು ಕೇಳುವಂಥ ಮಕ್ಕಳಾಗಿದ್ದಾರೆ. ಭಾಳ ಒಳ್ಳೆ ಮಕ್ಕಳು ಎಲ್ಲ ಮಕ್ಕಳು. ನೋಡಿ, ಆ ಮಕ್ಕಳ ಜೊತೆಗೆ ಇವರು ಮಕ್ಕಳಾಗಿ ಕೆಲಸ ಮಾಡ್ತಾಯಿದ್ದಾರೆ. ನನಗೂ ತುಂಬ ಇಷ್ಟ ಆಯಿತು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಲಾಸ್ಟ್ ಈಗ ನೋಡಿ, ಎಲ್ಲ ಪ್ರಾರ್ಥನೆ ಮುಗಿಸಿ, ಎಲ್ಲ ಕೆಲಸ ಮುಗಿಸಿ, ಗ್ರೌಂಡ್ ಎಲ್ಲ ನೀಟಾಗಿ ಮಾಡಿ ಪ್ರಾರ್ಥನೆ ಮಾಡಿ ಈಗ ಮನೆಗೆ ಹೋಗ್ತಾರೆ.
ಕೊಡ್ರಿ.
ನನ್ನ ಚಿಕ್ಕ ಪ್ರಪಂಚಕ್ಕೆ ಸಪೋರ್ಟ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ನಾನು ಏನೂ ಕೇಳಲ್ಲ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಮಾತರಂ ಮಾತರಂ ಮಾತರಂ. ಹರಿ ಓಂ. ಹರಿ ಓಂ. ಎಲ್ಲ ನಿಮ್ಮ ನಿಮ್ಮ ಮನೆಗೆ ಹೋಗ್ಬೇಕು.